Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹಾಗಲಕಾಯಿ ಮಸಾಲೆ ಗೊಜ್ಜು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹಾಗಲಕಾಯಿ ಒಂದು ಅರ್ಧ ಕೆಜಿ ತೆಗೆದುಕೊಂಡಿದ್ದೀನಿ. ಹಾಗಲಕಾಯಿಯನ್ನು ಎಲ್ಲ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಮೊದಲು ನಾವು ಸ್ಟವನ್ನು ಹಚ್ಕೊಂಡು ಸ್ವಲ್ಪ ನೀರನ್ನು ತೆಗೆದುಕೊಂಡು ನೋಡಿ, ಹಸಿ ಕಡಲೆಕಾಯಿ ಬೀಜ ಇದು, ಇದನ್ನು ನಾವು ಬೇಯಿಸ್ಕೊಳ್ಳೋಣ. ಆ ನೀರಿನ ಜೊತೆಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ಅದು ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾವು ಹಾಗಲಕಾಯಿಯನ್ನು ಕಟ್ ಮಾಡ್ಕೊಳ್ಳೋಣ. ಹಾಗಲಕಾಯಿ ಕಟ್ ಮಾಡುವಾಗ ನೋಡಿ, ಒಳಗಡೆ ಇರುವಂತಹ ತಿರುಳನ್ನೆಲ್ಲ ತೆಗೆದು ಬಿಡೋಣ. ಯಾಕಂದರೆ ಅದು ಇದ್ದರೆ ತುಂಬಾ ಕಹಿ ಬರುತ್ತೆ. ಹಾಕೋರು ಬೇಕಂದರೆ ಹಾಕೋಬೋದು. ಶುಗರ್ ಇರುವಂಥವರು ಈ ತಿರುಳು ಕೂಡ ಹಾಕಿ ಕಹಿ ಅಂಶ ಹೋದರೆ ಅವ್ರಿಗೆ ಶುಗರ್ ಕಡಿಮೆ ಆಗುತ್ತೆ. ಅದರಿಂದ ಹಾಕೋರಿದ್ದರೆ ಹಾಕ್ಕೋಬೋದು. ಎಲ್ಲ ಕಟ್ ಮಾಡಿದ್ದಾಯಿತು ಹಾಗಲಕಾಯಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ನಲ್ಲಿ ನಾವು ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಆ ನೀರಿಗೆ ತಕ್ಕಷ್ಟು ಉಪ್ಪಿನಲ್ಲಿ ಬೇಯಲಿ ಕಡಲೆ ಬೀಜ. ಈಗ ನಾವು ಕಡಲೆ ಬೀಜ ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ಇನ್ನೊಂದು ಸ್ವಲ್ಪ ಬೇಯಬೇಕು, ಬೇಯಲಿ. ಈಗ ನಾವು ಒಂದು ಬಾಣಲಿನ ಇಟ್ಕೊಂಡು ಅದರ ಜೊತೆಗೆ 1.5 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಮಸಾಲೆ ಐಟಮ್ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರುಬ್ಬಕ್ಕೆ ಆಯಿಲ್ ಜೊತೆಗೆ ನೋಡಿ, ಒಂದು 3 ಟೊಮೆಟೊ, ಒಂದು ದಪ್ಪದಾದಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಬೆಳ್ಳುಳ್ಳಿ, ಎರಡೇ ಎರಡು ಲವಂಗ, ಒಂದು 2 ಪೀಸಷ್ಟು ಚಕ್ಕೆ, 9 ಹಸಿಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದರ ಜೊತೆಗೆ ಸ್ವಲ್ಪ ಒಣ ಕೊಬ್ಬರಿ ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಮಸಾಲೆ ರುಬ್ಕೊಂಡ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ.
ಫ್ರೈ ಆಗಿದೆ. ಈಗ ಸ್ಟವನ್ನು ನಾನು ಹಾರಿಸ್ತಾ ಇದ್ದೀನಿ. ಸ್ವಲ್ಪ ಹಾರಲಿಕ್ಕೆ ಬಿಡೋಣ. ಇದನ್ನು ಪ್ಲೇಟ್ಗೆ ತೆಗೆದುಕೊಂಡು ಆರಲಿಕ್ಕೆ ಬಿಟ್ಟಿದ್ದೀನಿ. ಕಡಲೆ ಬೀಜ ಬೆಂದಿರುತ್ತೆ. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಹಾಗೆ ಇರಲಿ ಅದು ಸ್ಟವ್ ಮೇಲೆ. ಈಗ ನಾವು ಮತ್ತೆ ಬಾಣಲಿಗೆ ಒಂದು 3 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಯಾಕಂದರೆ ಹಾಗಲಕಾಯಿ ಗೊಜ್ಜಿಗೆ ಆಯಿಲು ಚೆನ್ನಾಗಿ ಇರಬೇಕು ಫ್ರೆಂಡ್ಸ್. ನೋಡಿ, ಈ ಸ್ಪೂನಲ್ಲಿ 3 ಸ್ಪೂನಷ್ಟು ಹಾಕಿದ್ದೀನಿ. ಆ ಆಯಿಲ್ಗೆ ಸ್ವಲ್ಪ ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. ತಿಳಿಸಿದ ಅಂದಮೇಲೆ ನೋಡಿ, ಸಾಸಿವೆ, ಈರುಳ್ಳಿನ ಒಂದು ಈರುಳ್ಳಿ ದಪ್ಪದಾದಂಥ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಫ್ರೈ ಆಗಲಿ. ಅದರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಷ್ಟು ಸ್ವಲ್ಪ ಫ್ರೈ ಆದರೆ ಸಾಕು, ಜಾಸ್ತಿ ಫ್ರೈ ಆಗಂಗಿಲ್ಲ. ಒಂದು ನಿಮಿಷ ಫ್ರೈ ಆದರೆ ಸಾಕು. ಈಗ ನಾವು ಹಾಗಲಕಾಯಿ ಕಟ್ ಮಾಡಿರೋದನ್ನು ಹಾಕೋಣ. ಚೆನ್ನಾಗಿ ಬಾಡಿಸ್ಬೇಕಾಗತ್ತೆ ಹಾಗಲಕಾಯಿನ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಕಹಿ ಅಂಶ ಎಲ್ಲ ಹೋಗ್ಬಿಡತ್ತೆ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ. ಒಂದು 4-5 ನಿಮಿಷನೇ ಫ್ರೈ ಮಾಡ್ಕೋಬೇಕಾಗತ್ತೆ. ಕಹಿ ಅಂಶ ಎಲ್ಲ ಹೋಗ್ಬೇಕಂದ್ರೆ ಒಂದು 4-5 ನಿಮಿಷ ಫ್ರೈ ಮಾಡಲೇಬೇಕು. ಒಂದೆರಡು ನಿಮಿಷ ನಾವು ಪ್ಲೇಟನ್ನು ಮುಚ್ಚೋಣ, ಬೇಯಲಿ. ಅಷ್ಟರಲ್ಲಿ ನಾವು ಮಸಾಲೆನ ರುಬ್ಕೊಳ್ಳೋಣ. ಈ ಐಟಮ್ಸನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ಅದರ ಜೊತೆಗೆ 2.5 ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿನ ಹಾಕ್ಕೋಬೇಕು. ನಿಮ್ಮ ಮನೆಯಲ್ಲಿರುವಂತಹ ಮಿಕ್ಸ್ ಮಸಾಲೆ ಯಾವುದೇ ಆದರೂ ಉಪಯೋಗಿಸ್ಬೋದು. ನಾನು 2.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ಮಸಾಲೆ ಗೊಜ್ಜು ಪೇಸ್ಟು ರೆಡಿ ಇದೆ. ಹುಣಸೆಹಣ್ಣು ಸ್ವಲ್ಪ ನೆನೆಸ್ಕೊಂಡಿದ್ದೀನಿ ನೋಡಿ, ಇಷ್ಟೇ ಇಷ್ಟು ಹುಣಸೆಹಣ್ಣು. ಇದನ್ನು ಕಿವುಚ್ಬಿಡೋಣ. ಕಿವುಚ್ಕೊಂಡು ಅದರ ರಸ ಕೂಡ ತಗೊಂಬಿಡೋಣ. ಈಗ ನಾವು ಹಾಗಲಕಾಯಿನ ಮತ್ತೆ ಕಲಿಸ್ತಾ ಬರೋಣ. ಒಂದು 2-3 ನಿಮಿಷ ಆ ರೀತಿ ಮುಚ್ಚಳ ಮುಚ್ಚಿದರೆ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್ ಹಾಗಲಕಾಯಿ.
ಈಗ ಒಂದು ಸ್ವಲ್ಪ ಅರಿಶಿನ ಸೇರಿಸೋಣ, ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ, ಒಂದಿಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಎರಡೂ ಒಂದು ನಿಮಿಷ ಆ ರೀತಿ ಕೈ ಆಡಿಸೋಣ. ಈಗ ನಾವು ಮತ್ತೆ ಒಂದು 2 ನಿಮಿಷ ಪ್ಲೇಟನ್ನು ಮುಚ್ಚೋಣ. ಈಗ ನಾವು ಮತ್ತೆ ಕಲಸೋಣ. ನೋಡಿ, ಆಯಿಲೆಲ್ಲ ಬಿಟ್ಕೊಂಡಿದೆ. ಬೆಲ್ಲ ಹಾಕಿದ ಮೇಲೆ ಬೆಲ್ಲ ಕರಗಿರುತ್ತೆ, ಆಯಿಲೆಲ್ಲ ಬಿಟ್ಕೊಂಡಿದೆ ಹಾಗಲಕಾಯಿ. ಈಗ ಪ್ಲೇಟನ್ನು ಮುಚ್ಚೋದು ಬೇಡ, ನಾವು ಹುಣಸೆ ಹುಳಿನ ಹಾಕೋಣ. ಹುಣಸೆ ಹುಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಆಗಾಗ. ಈಗ ಪ್ಲೇಟನ್ನು ಮುಚ್ಚೋದು ಬೇಡ. ಸ್ಟವನ್ನು ಪೂರ್ತಿ ಇಟ್ಕೊಂಡು ಈಗ ಹಾಗಲಕಾಯಿನಲ್ಲಿ, ಹುಣಸೆ ಹುಳಿನಲ್ಲಿ ಹಾಗಲಕಾಯಿನ ನಾವು ಬೇಯಿಸ್ಕೋಬೇಕು. ಈಗ ನಾವು ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆನ ಗೊಜ್ಜಿಗೆ ಹಾಕೋಣ. ಜಾರನ್ನು ತೊಳೆದು ಹಾಕ್ಬಿಡೋಣ ನೀಟಾಗಿ. ಆ ಮಸಾಲೆ ಜೊತೆಗೆ ನೋಡಿ, ಕಳೆ ಬೀಜ ಬೇಯಿಸಿಟ್ಕೊಂಡಿರುವಂಥದ್ದು ಎಲ್ಲ ನೀರು ಸಮೇತ ಕೂಡ ಹಾಕ್ತಾಯಿದ್ದೀನಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಈ ಮಸಾಲೆ ಗೊಜ್ಜು ನಿಜವಾಗ್ಲೂ ಹಾಗಲಕಾಯಿ ಗೊಜ್ಜು ಅಂದರೆ ಇದು ಹಾಗಲಕಾಯಿನ ಅಂದ್ಕೋಬೇಕು, ಅಷ್ಟು ರುಚಿಯಾಗಿರುತ್ತೆ ಈ ಗೊಜ್ಜು, ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸೋಣ, ಯಾಕಂದರೆ ತುಂಬಾ ಚೆನ್ನಾಗಿರುತ್ತಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗಲಕಾಯಿ ಇನ್ನೂ ಬೇಯಬೇಕಾಗತ್ತಲ್ವ, ಅದರಿಂದಾಗಿ ಸ್ವಲ್ಪ ನೀರನ್ನು ಸೇರಿಸೋಣ. ಈಗ ಉಪ್ಪನ್ನು ನಾವು ಮೊದಲು ಕಳೆ ಬೀಜ ಬೇಯಿಸೋಕ್ಕೆ ಹಾಕಿದ್ವು, ಅದರಿಂದಾಗಿ ಸ್ವಲ್ಪ ಸೇರಿಸೋಣ. ಬೇಕಂದರೆ ಮತ್ತೆ ಹಾಕ್ಕೋಬೋದು, ಜಾಸ್ತಿ ಆದರೆ ಚೆನ್ನಾಗಿರೋದಿಲ್ಲವಲ್ಲ, ಅದರಿಂದಾಗಿ ಸ್ವಲ್ಪ ಸೇರಿಸೋಣ. ಬೇಕಂದರೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ರುಚಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಬೋದು. ಈಗ ಇದು ನೀಟಾಗಿ ಬೇಯಲಿ, ಚೆನ್ನಾಗಿ ಕುದಿಬೇಕು.
ಈ ರೀತಿ ಚೆನ್ನಾಗಿ ಕುದಿಬೇಕು. ಒಂದು 10-15 ನಿಮಿಷ ಚೆನ್ನಾಗಿ ಕುದ್ರೆ ಹಾಗಲಕಾಯಿ ಗೊಜ್ಜು ಸೂಪರಾಗಿರುತ್ತೆ ಫ್ರೆಂಡ್ಸ್. ಮಸಾಲೆ ಗೊಜ್ಜು ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಮಸಾಲೆ ಗೊಜ್ಜೆ ಜಾಸ್ತಿ ಮಾಡೋದು ನಮ್ಮ ಕಡೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಇನ್ನೂ ಒಂದು 5 ನಿಮಿಷ ಬೆಂದಾದಮೇಲೆ ಉಪ್ಪನ್ನು ನೋಡ್ಕೊಳ್ಳಿ ರುಚಿ. ನಿಮಗೆ ಉಪ್ಪು ಹಾಕಬೇಕನ್ಸಿದ್ರೆ ಹಾಕಿ, ಇಲ್ಲಾಂದರೆ ಸಾಕಂದರೆ ಬಿಟ್ಬಿಡಿ. ನೋಡಿ, ಈ ರೀತಿ ಕುದಿಯುವಾಗ ನೀವು ಸಾಂಬಾರು ಮಸಾಲೆ ಗೊಜ್ಜು ನೀವೇನು ಮಾಡ್ತೀರಂತಂದರೆ ಹೀಗೆ ನೋಡಬೇಕು, ಎಷ್ಟು ಉಪ್ಪಿದೆ ಇಲ್ಲ ಅಂತ ನೋಡ್ಕೊಳ್ಳಿ ರುಚಿ, ಆಗ ನಿಮಗೆ ಗೊತ್ತಾಗುತ್ತೆ. ಹಾಗಲಕಾಯಿ ಮಸಾಲೆ ಗೊಜ್ಜು ಅಂದರೆ ಅಂಥ ಇಂಥ ಗೊಜ್ಜೆಲ್ಲ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಹಾಗಲಕಾಯಿ ಮಸಾಲೆ ಗೊಜ್ಜು. ಈ ಮಸಾಲೆ ಗೊಜ್ಜಲ್ಲಿರುವಂತಹ ಟೇಸ್ಟು ಯಾವುದ್ರಲ್ಲೂ ಗ್ರೇವಿನಲ್ಲೂ ಇರಲ್ಲ, ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಮಾಡಿ ಒಂದೇ ಒಂದು ಸಲ ಟ್ರೈ ಮಾಡಿ ಈ ರೀತಿ. ಇನ್ನೊಂದು 5 ನಿಮಿಷ ಬೆಂದರೆ ಸಾಕು ಮಸಾಲೆ ಗೊಜ್ಜು. ನೋಡಿ, ಹಾಗಲಕಾಯಿ ಮಸಾಲೆ ಗೊಜ್ಜು ರೆಡಿಯಾಗಿದೆ. ಇನ್ನು ಒಂದು ನಿಮಿಷದಲ್ಲಿ ಪೂರ್ತಿ ರೆಡಿ ಆಗಿಬಿಡುತ್ತೆ, ಆಯಿಲ್ ಬಿಟ್ಕೊಳ್ಳುತ್ತೆ ಮಸಾಲೆ ಗೊಜ್ಜು. ತುಂಬ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಡಲೆ ಬೀಜನ ಹಂಚ್ಕೊಂಡು ತಿಂತಾ ಇದ್ದರೆ ಏನು ಟೇಸ್ಟಾಗಿರುತ್ತೆ ಅಂತಂದರೆ ಅಷ್ಟು ಟೇಸ್ಟಾಗಿರುತ್ತೆ, ತುಂಬ ತುಂಬಾ ಚೆನ್ನಾಗಿರುತ್ತೆ. ಆಯಿತು, ರೆಡಿ ಆಯಿತು ಮಸಾಲೆ ಗೊಜ್ಜು ಹಾಗಲಕಾಯ್ದು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಮಸಾಲೆ ಗೊಜ್ಜನ್ನು ನಾವು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಸೂಪರ್ ಸೂಪರ್ ಮಸಾಲೆ ಗೊಜ್ಜು ಹಾಗಲಕಾಯಿದು ಎಲ್ಲರೂ ಮಾಡಿ ತಿಂದು ನೋಡಿ. ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಮುದ್ದೆಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಪರೋಟಾಗೂ ಚೆನ್ನಾಗಿರುತ್ತೆ. ಸೂಪರಾದಂತಹ ಹಾಗಲಕಾಯಿ ಮಸಾಲೆ ಗೊಜ್ಜು ರೆಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪನೂ ಕಹಿ ಇರೋದಿಲ್ಲ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ ಮಸಾಲೆ ಗೊಜ್ಜನ್ನು, ಹಾಗಲಕಾಯಿ ಮಸಾಲೆ ಗೊಜ್ಜು. ಯಾರಿಗೂ ಕಹಿ ಇಲ್ದಿರ ಇರಬೇಕು ಅಂತಂದರೆ ಯಾರೇ ಮಾಡಿದರೂ ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ, ಕಹಿ ಇರೋದಿಲ್ಲ. ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತಾದಮೇಲೆ ಬೆಲ್ಲ ಮತ್ತು ಬೆಲ್ಲದಲ್ಲಿ ಸ್ವಲ್ಪ ಹೊತ್ತಾದಮೇಲೆ ಮತ್ತು ಹುಣಸೆ ನೀರಿನಲ್ಲಿ ಚೆನ್ನಾಗಿ ಬೇಯಿಸ್ಬಿಟ್ರೆ ಗೊಜ್ಜು ಬಹಳ ಬಹಳ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ ಹಾಗಲಕಾಯಿ ಮಸಾಲೆ ಗೊಜ್ಜನ್ನು. Thank you, thank you very much friends.